ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ನಡೆದ ವೈದ್ಯೆಯೊಬ್ಬರ ಕೊಲೆ ಪ್ರಕರಣವನ್ನು ಖಂಡಿಸಿ ಹಾವೇರಿಯಲ್ಲಿ SFI ಮತ್ತು ABVP ವಿದ್ಯಾರ್ಥಿ ಸಂಘಟನೆಗಳ ನೇತೃತ್ವದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಸ್ಪತ್ರೆಯಿಂದ ಹೊಸಮನಿ ಸಿದ್ದಪ್ಪ ವೃತ್ತದವರೆಗೆ ವಿದ್ಯಾರ್ಥಿಗಳು ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ಕೆಲಕಾಲ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿದರು. ಜೀವದ ಹಂಗು ತೊರೆದು ರೋಗಿಗಳ ಸೇವೆ ಮಾಡುವ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳಿಗೆ ಸೂಕ್ತ ರಕ್ಷಣೆ ಇಲ್ಲದಾಗಿದೆ. ಹೀಗಾಗಿ ಇಂತಹ ಪೈಶಾಚಿಕ ಕೃತ್ಯಗಳು ನಡೆಯುತ್ತಿವೆ. ಕೂಡಲೇ ಕೇಂದ್ರ ಸರ್ಕಾರ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳಿಗೆ ಸೂಕ್ತ ರಕ್ಷಣೆ ನೀಡುವ ಸಲುವಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಕೊಲೆ ಆರೋಪಿಗಳನ್ನು ತಕ್ಷಣ ಗಲ್ಲಿಗೇರಿಸುವಂತೆ ಆಗ್ರಹಿಸಿದರು. ನಂತರ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಶಂಕರ್ ಜಿಎಸ್ ಅವರ ಮೂಲಕ ವಿದ್ಯಾರ್ಥಿಗಳ ಸಂಘಟನೆ ಮುಖಂಡರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಮತ್ತೊಂದೆಡೆ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಬೆಳಗ್ಗೆಯಿಂದಲೇ ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ಒಪಿಡಿಯನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಸ್ಪತ್ರೆಯ ಮುಂಭಾಗದಲ್ಲಿ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಕೈಯಲ್ಲಿ ಭಿತ್ತಿ ಪತ್ರಗಳನ್ನು ಹಿಡಿದುಕೊಂಡು, ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಆಕ್ರೋಶ ಹೊರಹಾಕಿದರು. ಐಎಂಎ ಸೇರಿದಂತೆ ಹಲವು ಸಂಘಟನೆಗಳು ಪ್ರತಿಭಟನೆಗೆ ಸಾಥ್ ನೀಡಿದ್ದವು. ಕೇವಲ ತುರ್ತು ಸೇವೆ ಮತ್ತು ತುರ್ತು ಶಸ್ತ್ರಚಿಕಿತ್ಸೆಗಳ ಸೇವೆಯನ್ನು ಮಾತ್ರ ನಿರ್ವಹಿಸಿ ಒಪಿಡಿಯನ್ನು ಬಂದ್ ಮಾಡಿ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ಇಡೀ ದಿನ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಒಪಿಡಿಯನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಹಾವೇರಿ ಜಿಲ್ಲೆ SAVANUR ತಾಲೂಕು ಆಸ್ಪತ್ರೆ ಸೇರಿದಂತೆ ಹಲವೆಡೆ ವೈದ್ಯರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಒಪಿಡಿಯನ್ನು ಬಂದ್ ಮಾಡಿ ಇಡೀ ದಿನ ಪ್ರತಿಭಟನೆ ನಡೆಸಿದರು.
ಸರ್, ನಾವೀಗ ಮೆಡಿಕಲ್ ಸ್ಟೂಡೆಂಟ್ಸ್ ಆಗಿ we are going to be a future doctors. ನಾವು ಫ್ಯೂಚರ್ ಡಾಕ್ಟರ್ ಆಗಬೇಕು ಅಂತಂದ್ರೆ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ. ನಮ್ಮನ್ನ ಇಲ್ಲಿ ಓದಿಸಿ ನಾವು ಈ ಮಟ್ಟಿಗೆ ಬೆಳಿಬೇಕಂದ್ರೆ ನಾವು ಎಷ್ಟು ಕಷ್ಟಪಟ್ಟು ಬಂದಿರ್ತೀವಿ. PUC ಇಂದ ಹಿಡ್ಕೊಂಡು ನೀಟ್ ಎಕ್ಸಾಮ್ ಅಂತ ಕ್ಲಿಯರ್ ಮಾಡ್ತೀವಿ sir. All over India 18 lakh students ನಡ್ಬರ್ಕ್ ನಾವು ಫೈಟ್ ಮಾಡಿಬಿಟ್ಟು we have got government medical college seat. Seat ಸಿಗೋದೇ ಎಷ್ಟೋ ಕಷ್ಟ ಸರ್. ಸಿಕ್ಕಾದ್ಮೇಲೆ 5 ವರ್ಷ MBBS ಅಂತ ಅರ್ಧ ವರ್ಷ ನಾವು ಇಲ್ಲೇ ಕಳಿತೀವಿ. ಅದಾದ್ಮೇಲೆ ಮತ್ತೆ PG ಮಾಡಬೇಕು, ಸೂಪರ್ ಸ್ಪೆಷಾಲಿಟಿ ತಗೋಬೇಕು ಅಂತ ಅಷ್ಟೆಲ್ಲ ಓದ್ಬಿಟ್ಟು ಆ ಒಂದು ಹೆಣ್ಮಗಳಿಗೆ ಹೀನಾಯವಾಗಿ ಆ ರೀತಿ ರೇಪ್ ಮಾಡ್ತಾರಂತಂದ್ರೆ ಅಂತವ್ರಿಗೆ ಜಸ್ಟಿಸ್ ಸಿಗ್ಲೇಬೇಕು ಸರ್. ಅಂಡ್ ಮೋರ್ ಓವರ್ ನಮ್ಮ ಫ್ಯಾಮಿಲಿಯಲ್ಲೂ ಮೆಂಬರ್ DOCTORS ಆಗ್ತಾರೆ, ಅಕ್ಕ ತಂಗಿ ಇರ್ತಾರೆ. ತಂದೆ ತಾಯಿ ಅವ್ರು ಕಷ್ಟಪಟ್ಟಿರೋದನ್ನ ನಾವು ಉಳಿಸ್ಕೊಡ್ಬೇಕು. ಅಂಡ್ ಇದು ಆಗಿರೋದು ಕೇವಲ ಒಬ್ಳಿಗೆಲ್ಲ, ಇಡೀ ದೇಶಕ್ಕೆ ಅನ್ಯಾಯ ಆಗಿದೆ ಸರ್. ಮತ್ತೆ ಡಾಕ್ಟರ್ BR Ambedkar ಅವರು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿಬಿಟ್ಟು ರಿಪಬ್ಲಿಕ್ ಕಂಟ್ರಿ ಅಂತ ನಮ್ಮ ಕಂಟ್ರಿಗೆ ದೊಡ್ಡ ಹೆಡ್ಲೈನ್ ಕೊಟ್ಟಿದ್ದಾರೆ. But he doesn't have never ever say to rape a girl in a public, sir. It's really so offensive. And Beti Padhao Beti Bachao ಅಂತ ಹೇಳಿದ್ದಾರೆ. ಅವಳನ್ನ ಓದಿಸಿದ್ರು ಮನೆಯವರು, ಆದ್ರೆ ಅವಳನ್ನ ಉಳಿಸ್ಲಿಕ್ಕಾಗ್ಲಿಲ್ಲ. ಅವಳನ್ನ ಯಾಕೆ ಉಳಿಸ್ಲಿಕ್ಕಾಗ್ಲಿಲ್ಲ? ಅವಳು ಬೇರೆಯವ್ರನ್ನ ಉಳಿಸ್ಲಿಕ್ಕೆ ಹೋಗಿ ತಾನೇ ಉಳಿಲಿಲ್ಲ ಅಂದ್ರೆ it is very very much really cruel offence, sir. It should be so much avoided in our country. ಈ ರೀತಿ ಮುಂದೆಂದು ಆಗ್ಬಾರ್ದು. ಒಂದು ಹೆಣ್ಣಿಗೆ ನ್ಯಾಯ ಸಿಗಲೇಬೇಕು ಸರ್. ಸೊ ಅದಕ್ಕಾಗಿ ನಮ್ಮ ಈ ಹೋರಾಟ, and we just want the rapist to be hanged out as soon as possible.
ನಮ್ಮ ಎಲ್ಲ ಸಂಘಟನೆ ಪರವಾಗಿ ಮತ್ತು ಎಲ್ಲ ನಮ್ಮ ಅರೆವೈದ್ಯಕೀಯ ಸಿಬ್ಬಂದಿಗಳಾಗಿರ್ಬೋದು ಅಥವಾ ವೈದ್ಯ ವಿದ್ಯಾರ್ಥಿಗಳ ಸಂಘದ ಪರವಾಗಿ ಇರ್ಬೋದು, ಮತ್ತು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸು, ಫಾರ್ಮಸಿ ಆಫೀಸರ್ಸು ಅಥವಾ HIO health inspector ಸಂಘವಾಗಿ, ಸೊ ಎಲ್ಲ ವೃಂದದ ವರ್ಗಗಳ ಪರವಾಗಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಒಂದು ಮಹಿಳಾ ವೈದ್ಯರ ಮೇಲೆ ಈ ರೀತಿ ಹಲ್ಲೆ, ಅತ್ಯಾಚಾರ ಮತ್ತು ಕೊಲೆ, ಇದು ತುಂಬ ಅಮಾನವೀಯ ಮತ್ತು ತೀವ್ರವಾಗಿ ಖಂಡಿಸ್ತಕ್ಕಂಥ ಪ್ರಕರಣ. ಇಂಥ ಪ್ರಕರಣ ಇಡೀ ದೇಶದಲ್ಲಿ ಯಾವತ್ತೂ ಕೂಡ ನಡಿಬಾರ್ದು. ಇದು ಇಡೀ ಮನುಕುಲ ತಲೆ ತಗ್ಗಿಸುವಂಥ ಪ್ರಕರಣ. ಇದು ಜೀವ ಉಳಿಸುವಂಥ ವೈದ್ಯರ ಮೇಲೆ ಅವರ ಪ್ರಾಣಕ್ಕೆ ಕಂಟಕ ತರುವಂಥ ಪ್ರಕರಣ ಆಗಿರೋದ್ರಿಂದ ಇನ್ಯಾರಿಗೆ ಪ್ರಾಣ ರಕ್ಷಣೆ ಇದೆ? ಸೊ ನಾವು ನಮ್ಮ ಮಹಿಳಾ ವೈದ್ಯರನ್ನ ರಕ್ಷಣೆ ಮಾಡ್ತಾ ಇರೋಕಂತ ನಾವು ನಮ್ಮ ಪ್ರಾಣದ ವೈದ್ಯ ಬಗ್ಗೆನೇ ನಾವು ರಕ್ಷಣೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋಂಥ ಸ್ಥಿತಿನಲ್ಲಿ ಯಾರ ಪ್ರಾಣವನ್ನ ನಾವು ರಕ್ಷಣೆ ಮಾಡ್ಬೋದು? ಸೊ ವೈದ್ಯರಾಗಿ ನಾವಿವತ್ತು ನಮ್ಮ ಕಾರ್ಯಕ್ರಮಗಳನ್ನ, ನಮ್ಮ ಸೇವೆಯನ್ನ ಸ್ಥಗಿತಗೊಳಿಸಿದ್ರೆ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಎಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಎಲ್ಲರೂ ಕೂಡ ಜಗತ್ತು ನೋಡಬೇಕಾಗಿದೆ. ಹಾಗಾಗಿ ನಮ್ಮ ಇಡೀ ಸರ್ಕಾರ, ಘನ ಸರ್ಕಾರ, ಭಾರತ ಸರ್ಕಾರ ಆಗಿರ್ಬೋದು, ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲರೂ ಕೂಡ ವೈದ್ಯರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿರ್ಬೋದು ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿರ್ಬೋದು, ವೈದ್ಯರಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕು ಅನ್ನೋದ್ರ ಬಗ್ಗೆ ತಾವು ಗಮನ ಹರಿಸಬೇಕು. ವೈದ್ಯರಿಗೆ ಎಸ್ಪೆಷಲಿ ರಾತ್ರಿ ಪಾಳಿಯಲ್ಲಿ ಇರ್ಬೋದು, ಹಗಲು ಪಾಳಿಯಲ್ಲಿ ಇರ್ಬೋದು, ಮಹಿಳಾ ವೈದ್ಯಾಧಿಕಾರಿಗಳಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಘನ ಸರ್ಕಾರ ಗಮನ ಹರಿಸಬೇಕು. ನಮ್ಮೆಲ್ಲರಿಗೂ ಉತ್ತಮವಾದಂಥ ರಕ್ಷಣೆ ಕಲ್ಪಿಸಬೇಕು. ಒಂದು ಮಾನಸಿಕ ಸ್ಥೈರ್ಯ ಹಾಗೂ ಉತ್ತಮ ವಾತಾವರಣ ನಿರ್ಮಿಸೋದ್ರ ಮುಖಾಂತರ ಜನಸೇವೆಗೆ ಅವಕಾಶ ಕೊಡಬೇಕು ಅಂತ ನಾನಿವತ್ತು ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
ಒಂದ್ 140 ಕೋಟಿ, ನಾವು 140 ಕೋಟಿ ಜನರ ಮೈಂಡ್ಸ್ನ ನಾವು ಕನ್ವಿನ್ಸ್ ಮಾಡೋದಕ್ಕಾಗೋದಿಲ್ಲ. So people, please start with your home. Please educate your boys how to treat women, how to respect women and how to care for them. ಮತ್ತೆ ಇದು this is not a war between politics and all. ಇವಾಗ ಯಾವುದೋ ಒಂದು ಈ ಥರ ಒಂದು ಇನ್ಸಿಡೆಂಟ್ ಬಂತು ಅಂತಂದ್ರೆ politics will get involved. Please ಎಲ್ಲರೂ ಜೊತೆಯಾಗಿ fight for the nation, fight for the 50% of population that we have got. ಮತ್ತೆ please respect doctors and their duty. We are here not to heal, we are here to heal, not to plead. Thank you.
Murder ಮಾಡಿರ್ತಾರೆ. ಮರ್ಡರ್ ಮಾಡಿರ್ತಕ್ಕಂಥ ದುಷ್ಕೃತ್ಯ ಪಶ್ಚಿಮ ಬಂಗಾಳದ ಕಲ್ಕತ್ತಾ ನಗರದಲ್ಲಿ ದಿನಾಂಕ ಒಂದು ದಿನ ಸ್ವಾತಂತ್ರ್ಯ ಸಿಗುವ ಒಂದು ದಿನ ಹಿಂದಿನ ದಿನ ರಾತ್ರಿ ಈ ಘಟನೆ ನಡೆದಿರ್ತದೆ. ಈ ಘಟನೆಯನ್ನು ಖಂಡಿಸಿ ರಾತ್ರಿ ಸಮಯದಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ವೈದ್ಯರು ಮಾತ್ರವಲ್ಲದೆ ಎಲ್ಲ ವೈದ್ಯರೇತರ ಸಿಬ್ಬಂದಿ, ವೈದ್ಯರು, ವೈದ್ಯರ ಸಿಬ್ಬಂದಿ, nursing officers, group D workers, non clinical workers, ಆಮ್ಯಾಗ ಲ್ಯಾಬ್ ಆಫೀಸರ್ಸು, ಫಾರ್ಮಸಿ ಆಫೀಸರ್ಸು, ಎಲ್ಲ ಸಿಬ್ಬಂದಿಗೂ ಒಂಥರ ಭಯದ ವಾತಾವರಣ ಈ ಘಟನೆಯಿಂದ ಎಲ್ಲರಲ್ಲಿನೂ ಮೂಡಿ ಬರ್ತಾ ಇದೆ. ಈ ಭಯದ ವಾತಾವರಣದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದಕ್ಕೆ ಒಂಥರ ಭಯ ನಮ್ಮನ್ನು ಕಾಡ್ತಾ ಇದೆ. ಸೊ ಅದಕ್ಕೋಸ್ಕರ ನಮಗೆ ಸೂಕ್ತವಾದ ಭದ್ರತೆಯನ್ನು ಸರ್ಕಾರ ಒದಗಿಸಿ ಕೊಡಬೇಕು ಅಂತ ಮತ್ತು ಈ ಹೇಯ ಕೃತ್ಯವನ್ನು ಖಂಡಿಸಿ ಈ ಒಂದು ದಿನ ಅಂದರೆ ದಿನಾಂಕ 17/8/2024 ಬೆಳಗ್ಗೆ 6 ಗಂಟೆಯಿಂದ 18/8/2024 ಬೆಳಗಿನ 6 ಗಂಟೆವರೆಗೂ ನಾವು OPD ಸೇವೆಯನ್ನು ಸ್ಥಗಿತಗೊಳಿಸ್ತೇವೆ. OPD ಸೇವೆ ಅಂತಂದರೆ ಹೊರರೋಗದ ವಿಭಾಗ ಅಂತ ಏನಿರ್ತದೆ, ಈ ಹೊರರೋಗ ವಿಭಾಗ ಅಂತಂದರೆ ಈ ಮಾಮೂಲಿ ಸಣ್ಣ ಪುಟ್ಟ ರೋಗಗಳಿಗೆ ಏನು ಬಂದು ಸಾರ್ವಜನಿಕರು ಚಿಕಿತ್ಸೆಯನ್ನು ಪಡೆದುಕೊಳ್ತಾರೆ, ಆ ಸೇವೆಯನ್ನು ಬಂದ್ ಮಾಡಿ ಎಮರ್ಜೆನ್ಸಿ ಸೇವೆ ಮುಕ್ತವಾಗಿರ್ತತಿ. ಎಮರ್ಜೆನ್ಸಿ ಸೇವೆ ಅಂತಂದರೆ ಯಾವುದೇ ಎಮರ್ಜೆನ್ಸಿ ಅಪಘಾತ ಆಗಿರಲಿ, ಹಾರ್ಟಿನಂಥ ಪ್ರಾಬ್ಲಮ್ ಇರಲಿ, ಬೇರೆ ಯಾವುದೇ ಜೀವ ಹೋಗ್ತಕ್ಕಂಥ ಸಂದರ್ಭ ಏನು ರೋಗಿಗಳಿರ್ತಾವೆ ಅಂಥ ರೋಗಿಗಳಿಗೆ ನಾವು ಸೇವೆಯನ್ನು ಕೊಡಲು ಸಿದ್ಧರಿರ್ತೇವೆ. ಅದಕ್ಕೋಸ್ಕರ ಸಾರ್ವಜನಿಕರು ನಮ್ಮ ಈ ಭಯದ ನಮ್ಮ ಒಂದು ಪರಿಸ್ಥಿತಿಯನ್ನು ಎಲ್ಲ ಸಾರ್ವಜನಿಕರು ಅರ್ಥ ಮಾಡಿಕೊಂಡು ಈ ಒಂದು ದಿನ ನಮಗೆ ತಾವೆಲ್ಲರೂ ಸಹಕರಿಸಿ ನಮ್ಮ ಈ ಪ್ರತಿಭಟನೆಗೆ ತಾವು ಒಂದು ಬೆನ್ನೆಲುಬಾಗಿ ನಿಂತು ನಮಗೆ ಸಹಕಾರ ನೀಡಬೇಕಂತ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತಾ.
ಇನ್ನೊಂದು 15 ನಿಮಿಷ ರೀ, ಬನ್ನಿ.
We want justice. We want justice. ವೈದ್ಯರಿಗೆ ರಕ್ಷಣೆ ಬೇಕು, ಬೇಕು, ಬೇಕು. ವಿದ್ಯಾರ್ಥಿ ಐಕ್ಯತೆ ಜಿಂದಾಬಾದ್. ವಿದ್ಯಾರ್ಥಿ ಐಕ್ಯತೆ ಜಿಂದಾಬಾದ್.
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ವಿದ್ಯಾರ್ಥಿ ನಾಯಕರ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಬೇಕು, ಬೇಕೇ ಬೇಕು. ತಪ್ಪಿತಸ್ಥ ಆರೋಪಿ ಗಲ್ಲು ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ಮಳೆ ಸಿಸಿ ಕ್ಯಾಮೆರಾ ಅಳವಡಿಸಲೇಬೇಕು, ಅಳವಡಿಸಲೇಬೇಕು, ಅಳವಡಿಸಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ. ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು.
ಕೇಳಿಸುತ್ತ.
बोलो भारत माता की, बोलो भारत माता की. जिंदाबाद, जिंदाबाद.